ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಕಾಯಿ ಹಾಲು ಒಬ್ಬಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ, ನಾನಿಲ್ಲಿ ಮೂರು ಬೌಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ತಗೊಂಡು ಇದಕ್ಕೆ ಉಪ್ಪು ಹಾಕ್ಬಾರ್ದು. ಸೊ ನಾವಿಲ್ಲಿ ಸ್ವೀಟ್ ಮಾಡೋದ್ರಿಂದ ಉಪ್ಪನ್ನ ಆ್ಯಡ್ ಮಾಡಬಾರ್ದು. ಹಿಟ್ಟನ್ನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಅದಕ್ಕೆ ಇಸ್ಕೋಬೇಕು ಇದನ್ನು ನೀಟಾಗಿ. ನೋಡಿ, ನೀಟಾಗಿ ಇಸ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದ್ರ ಮೇಲೆ ಆಯಿಲನ್ನು ಹಾಕ್ಬಿಟ್ಟು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿ, ನೀಟಾಗಿ ಹಿಟ್ಟಿಗೆಲ್ಲ ಆಯಿಲ್ ಹಿಡಿಯೋ ಥರ ನೀಟಾಗಿ ಸ್ಪ್ರೆಡ್ ಮಾಡಿ. ನೋಡಿ, ಈ ಅದಕ್ಕಿದ್ರೆ ಸಾಕು, ಜಾಸ್ತಿ ತೆಳುವು ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಈ ರೀತಿ ಒಂದು ಪ್ಲೇಟ್ನ ಮುಚ್ಚಿ ಒನ್ ಅವರ್ ಸೈಡ್ಗೆ ತೆಗೆದಿಟ್ಬಿಡಿ. ಮತ್ತು ಈಗ ಒಂದು ಜಾರ್ ಒಂದು ಜಾರ್ ತಗೊಂಡು ಅದಕ್ಕೆ ಕಾಯಿ ಜಾಸ್ತಿ ಹಾಕ್ಕೋಬೇಕು ನಾವು. ಇದಕ್ಕೆ ಕಾಯಿ ಎಲ್ಲ ಇರೋದು ಕಾಯಲ್ಲೇ ಇದು ಸ್ವೀಟು, ಸೊ ಅದಕ್ಕೆ ಜಾಸ್ತಿ ಕಾಯಿ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಗಸಗಸೆ ಗಸಗಸೆ ನಾನು ಫಸ್ಟೇ ನೆನೆಸಿ ಇಟ್ಕೊಂಡಿದ್ದೆ. ಒಂದು ಸ್ಪೂನಷ್ಟು ಗಸಗಸೆ ನೀರಿನ ಸಮೇತ ಹಾಕ್ಕೊಳ್ಳಿ. ಮತ್ತು ಒಂದು ನಾಲ್ಕೈದು ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದು ನುಣ್ಣಕ್ಕೆ ಪೇಸ್ಟ್ ಮಾ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಈ ರೀತಿ ನುಣ್ಣಕ್ಕಾಗಿರಬೇಕು. ಈಗ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ರುಬ್ಬಿರೋ ಅಂಥ ಮಿಶ್ರಣವನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದು ನೀವು ಎಷ್ಟು ರುಬ್ಬಿರ್ತೀರೋ ಅಷ್ಟು ಮಿಶ್ರಣಕ್ಕೆ ತಕ್ಕಂತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ನೀರಾಗಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಇನ್ನೂ ಸ್ವಲ್ಪ ತಿಕ್ನೆಸ್ ಇದೆ, ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತೀನಿ, ಇಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ಅದಕ್ಕಿರಬೇಕು, ಅದು ಕಾಯೋಷ್ಟೊತ್ತಿಗೆ ಸ್ವಲ್ಪ ತಿಕ್ನೆಸ್ ಬಂದೇ ಬರುತ್ತೆ. ಈಗ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಬೆಲ್ಲನ ಫಸ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವೀಟನ್ನ ಚೆಕ್ ಮಾಡಿಕೊಂಡು ಮತ್ತೆ ಹಾಕ್ಕೋಬೋದು. ನೋಡಿ, ಈಗ ಇದು ಕುದಿಯೋಕ್ಕಿಡಬೇಕು. ತುಂಬಾ ರುಚಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ರೀತಿ ತುಂಬಾ ಮಾಡ್ತಾ, ಹಳ್ಳಿ ಕಡೆ ತುಂಬ ಮಾಡ್ತಾರೆ ಇದು. ತುಂಬಾ ರುಚಿಯಾಗಿರುತ್ತೆ ಇದು ಪೂರಿಗೆ. ಮತ್ತು ಇದಕ್ಕೆ ಪೂರಿ ಆಗಿದ್ರೆ ಚಪಾತಿಗೂ ಮಾಡಿಕೊಂಡು ಹಾಕ್ಕೊಳ್ತಾರೆ, ಬಟ್ ಪೂರಿಗೆ ತುಂಬ ಟೇಸ್ಟ್ ಕೊಡುತ್ತೆ ಇದು. ಸೊ ನೋಡಿ, ಈ ಅದಕ್ಕಿದ್ರೆ ಸಾಕು ನಮಗೆ. ನೋಡಿ, ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ನೋಡ್ಕೋಬೇಕು ನೀವು. ಜಾಸ್ತಿ ಗಟ್ಟಿ ಆಗಬಾರ್ದು, ಜಾಸ್ತಿ ತಿಳಿಯಾಗೂ ಇರಬಾರ್ದು. ನಮಗೆ ಈ ಥರ ಸೌಟಲ್ಲಿ ಎತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಅದು ಮೀಡಿಯಮ್ ಆಗಿದೆ ಅಂತ. ನೋಡಿ, ಈಗ ರೆಡಿಯಾಗಿದೆ. ಈಗ ಒಂದು ಆಯಿಲನ್ನು ಕಾಯಕ್ಕಿಟ್ಟಿದ್ದೀನಿ ಒಂದು ಸೈಡಲ್ಲಿ. ಈಗ ಹಿಟ್ಟನ್ನ ಹಿಟ್ಟು ನೆಂದಿದೆ ಚೆನ್ನಾಗಿ. ಈಗ ಇದನ್ನು ಚೆನ್ನಾಗಿ ನಾದ್ಕೊಬೇಕು. ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಹಾಗೆ ಪೂರಿ ಪೂರಿ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಹತ್ತು ನಿಮಿಷ ನಾದಿದ್ದೀನಿ. ಮತ್ತು ಈಗ ಸ್ವಲ್ಪ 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 ಹಿಟ್ಟನ್ನ ತಗೊಂಡು ಉಂಡೆಗಳನ್ನ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳಿ.
ನೋಡಿ, ಉಂಡೆ ಉಂಡೆ ಮಾಡಿ ಇಟ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು, ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನ, ಜಾಸ್ತಿ ಹಿಟ್ಟು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ತೀಡ್ಕೋಬೇಕು ಚಪಾತಿನ. ನಾವು ಪೂರಿ ಪೂರಿ ಸೈಜ್ಗೆ ತೀಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿ ತೀಡ್ಬಿಟ್ಟಿದ್ದೀನಿ. ಸೊ ನೀವು ಹಿಟ್ಟು ಸಣ್ಣ ಬೇಕೆಂದ್ರೂ ಸ ಇನ್ನೂ ಸಣ್ಣಗೆ ರೌಂಡಾಗಿ ತೀಡ್ಕೊಳ್ಳಿ. ನೋಡಿ, ನಾನು ಇಷ್ಟು ಅಗಲ ಮಾಡ್ಕೊಂಡಿದ್ದೀನಿ ಒಂದು. ಸೊ ನಾನಿಲ್ಲಿ ಎರಡು ಚಪಾ ಎರಡು ಪೂರಿನ ಲಟ್ಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಈ ಸೈಜ್ ಮಾಡಿದ್ದೀನಿ, ಆದರೂ ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಣ್ಣೆನೂ ಕಾದಿದೆ. ಈಗ ಎಣ್ಣೆಯಲ್ಲಿ ಬಿಡಿ, ಬಿಟ್ಟರೆ ನೋಡಿ ಪೂರಿ ಯಾವ ರೀತಿ ಉಬ್ಕೊಂಡು ಬರ್ತಾಯಿದೆ ಅಂತ. ಅದು ನಾನು ಸ್ವಲ್ಪ ದೊಡ್ಡದಾಗಿ ಮಾಡಿರೋದಕ್ಕೋಸ್ಕರ ಅದು ಫುಲ್ಲು ಉಬ್ಬಿಲ್ಲ ನೋಡಿ, ಆದರೂ ಪೂರಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಸುತ್ತಲೂ ಉಬ್ಬಿದೆ ಪೂರಿ. ಈ ಥರ ಉಬ್ಬಿದ್ರೇ ಯಾವುದೇ ಥರ ಇದು ಚೆನ್ನಾಗಿರುತ್ತೆ, ಸಾಫ್ಟಾಗಿ ಮೆತ್ತಗೆ ತಿನ್ನೋದಕ್ಕೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳಿ ಪೂರಿನ. ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಒಂದು ಬ ಒಂದು ಬೌಲ್ಗೆ ತಗೊಂಡು ಮತ್ತೆ ಇನ್ನೊಂದು ಪೂರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸಹ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನೋಡಿ, ಈಗ ಇದು ಆಯಿತು. ಮತ್ತು ನಾನಿಲ್ಲೂ ಮತ್ತೆ ನಾನಿಲ್ಲಿ ಇನ್ನೊಂದು ಪೂರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ಬೋದು, ತೆಗೆಯುವಾಗೆ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ನೋಡಿ, ಈಗ ತೆಗ್ದಾಗ ನೋಡಿ ಎಷ್ಟು ಸಾಫ್ಟು, ಎಷ್ಟು ಸ್ಮೂತಾಗಿ ಬಂದಿದೆ ಚಪಾತಿ ಅಂತ. ನೋಡಿ, ಈಗ ಬರುತ್ತೆ. ನಾವು ಆ ಥರ ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ಈ ರೀತಿ ಬರುತ್ತೆ. ಈಗ ಇದಕ್ಕೆ ನಾವು ಮಾಡಿರೋ ಅಂಥ ಅದು ಕೊಬ್ಬರಿ ಹಾಲನ್ನ ಇದಕ್ಕೆ ಹಾಕ್ಕೊಂಡು ಸ್ವೀಟನ್ನ ತಿನ್ನೋದು ಇಷ್ಟೇ. ತುಂಬಾ ರುಚಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ಒಂದು ಲೈಕನ್ನು ಕೊಡಿ. Thank you.